ಮಹತೋಬಾರ Puttur ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿರುವಂಥದ್ದು, ದಿನಗಣನೆ ಆರಂಭ ಆಗಿದೆ ಅನ್ನುವಂಥದ್ದನ್ನು ಹೇಳ್ಬೋದು. ಸೊ ಎಲ್ಲ ಕಡೆಗಳಿಂದಲೂ ಕೂಡ ಭಕ್ತವರ್ಗ ಬಹಳಷ್ಟು ಕಾತರ ಆಗಿರುವಂಥ Puttur ಜಾತ್ರೆಯಲ್ಲಿ ಹಲವಾರು ವಿಶೇಷತೆಗಳನ್ನು ನಾವು ಕಾಣಬಹುದು. ಅದರಲ್ಲಿ ಮುಖ್ಯವಾಗಿ ಇರುವಂಥದ್ದು ಅಥವಾ ಪ್ರಮುಖ ಆಕರ್ಷಣೆ ಅಥವಾ ಎಲ್ಲರೂ ಕೂಡ ಒಂದು ಪಾಲ್ಗೊಳ್ಳುವಂಥ ಒಂದು ಪ್ರಕ್ರಿಯೆ ಯಾವುದು ಅಂತ ಹೇಳಿದರೆ ಅದು ಶ್ರೀ ಮಹಾಲಿಂಗೇಶ್ವರ ದೇವರ ಅವಭೃತ ಸ್ನಾನ ಅನ್ನುವಂಥದ್ದು. ವೀರಮಂಗಲದ ಈ ಒಂದು ಹೊಳೆಯಲ್ಲಿ ನಡೆಯುವಂತಹ ಅವಭೃತ ಸ್ನಾನಕ್ಕೆ ಅಂದರೆ ಈಗ ಬೇಸಿಗೆ ಬಂದಿದೆ, ಹಲವಾರು ಕಡೆಗಳಲ್ಲಿ ನೀರಿನ ಕೊರತೆ ಎದುರಾಗಿದೆ ಅನ್ನುವಂಥ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಆದರೆ ದೇವರ ದಯದಿಂದ ಈ ಒಂದು ವೀರಮಂಗಲ ಹೊಳೆ ಏನಿದೆ ಅಥವಾ ಮಹಾಲಿಂಗೇಶ್ವರ ದೇವರು ಅವಭೃತ ಕೈಕೊಳ್ಳುವಂಥ ಈ ಒಂದು ನದಿ ಏನಿದೆ ಇದರಲ್ಲಿ ಯಾವುದೇ ರೀತಿಯ ನೀರಿನ ಕೊರತೆ ಆಗಿಲ್ಲ. ಆದರೂ ಕೂಡ ಏನೆಲ್ಲ ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕು ಅಥವಾ ಏನಾದರೂ ವ್ಯವಸ್ಥೆಗಳನ್ನು ಮಾಡಬೇಕು ಎನ್ನುವಂಥ ನೆಲೆಯಲ್ಲಿ ಜಾತ್ರೆಗೆ ಸರಿಸುಮಾರು ಒಂದು ತಿಂಗಳು ಇರುವಾಗಲೇ ದೇವಸ್ಥಾನದ ವತಿಯಿಂದ ಅಧಿ ಅಧಿಕೃತವಾಗಿ ಬಂದು ಇಲ್ಲಿ ಒಂದು ಸುತ್ತಿನ ಪರಿಶೀಲನೆಯನ್ನ ಮಾಡಲಾಗುತ್ತೆ ಅನ್ನುವಂಥದ್ದು. ಸೊ ಇವತ್ತು ಕೂಡ ಅದೇ ರೀತಿಯ ಒಂದು ಪರಿಶೀಲನೆಯನ್ನ ದೇವಸ್ಥಾನದ ವತಿಯಿಂದ ಮಾಡಲಾಗಿದೆ. ಅಂದರೆ ದೇವಸ್ಥಾನದಲ್ಲಿ ಈಗ ವ್ಯವಸ್ಥಾಪನಾ ಸಮಿತಿ ಇಲ್ಲ, ಆದರೆ ನೆಲೆ ಆ ನೆಲೆಯಲ್ಲಿ ಅಧಿಕಾರಿಗಳು ದೇವಳದ ಮ್ಯಾನೇಜರ್ ಆಗಿರ್ಬೋದು, ಅದರ ಜೊತೆಗೆ ದೇವಳದ ಒಂದು ಪಾರಂಪರಿಕ ಸೇವಾದಾರರಾಗಿರ್ಬೋದು, ಎಲ್ಲರೂ ಕೂಡ ಬಂದು ಒಂದು ವ್ಯವಸ್ಥೆಗಳು ಹೇಗಿದೆ, ನೀರಿನ ಮಟ್ಟ ಹೇಗಾಗಬಹುದು ಅನ್ನುವಂಥ ನೆಲೆಯಲ್ಲಿ ಪರಿಶೀಲನೆಯನ್ನು ಮಾಡಿದ್ದಾರೆ. ನೋಡ್ತಾ ಇದ್ದೇವೆ ನೀರಿನ ಸಂಗ್ರಹ ಹೇಗಿದೆ ಅನ್ನುವಂಥದ್ದನ್ನು. ಸೊ ಎಷ್ಟು ನೀರು ಬೇಕಾಗುತ್ತೆ ಸಾಮಾನ್ಯವಾಗಿ ಮತ್ತು ಈಗ ಎಷ್ಟಿದೆ, ಇನ್ ಕೇಸ್ ಅಂದರೆ ಆವಿಯಾದ ಸಂದರ್ಭದಲ್ಲಿ ಏನಾದರೂ ವ್ಯವಸ್ಥೆಗಳನ್ನು ಬದಲಿಯಾಗಿ ಮಾಡಿಕೊಳ್ತಾರೆ, ಎಲ್ಲವನ್ನು ಕೂಡ ಕೇಳೋಣ. ಸೊ ಈಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಪಾರಂಪರಿಕ ಸೇವಾಕರ್ತರಾಗಿರುವಂತಹ ಸೇವಾದಾರರಾಗಿರುವಂತಹ ಪಿ ಜಿ ಜಗನ್ನಿವಾಸರಾವ್ ಅವರಿದ್ದಾರೆ. ಅವರ ಜೊತೆಗೆ ಮಾತನಾಡಿಕೊಳ್ಳೋಣ. ಸರ್ ನಮಸ್ತೆ, ಹೇಗಿದೆ ಸರ್ ಈ ಸಲದ ಒಂದು ವ್ಯವಸ್ಥೆಗಳು?
ನಮಸ್ತೆ. ಮಹತೋಬಾರ ಮಹಾಲಿಂಗೇಶ್ವರ ದೇವಸ್ಥಾನದ ಉತ್ಸವಗಳು ಎಲ್ಲ ಇತಿಹಾಸ ಕೂಡ ಅತ್ಯಂತ ವಿಶೇಷ.
ಹ್ಮ್ ಹ್ಮ್
ಯಾಕಂದರೆ ಹದಿನಾಲ್ಕು ಕಿಲೋಮೀಟ್ರ್, ಸುಮಾರು ಹದಿನಾಲ್ಕು ಕಿಲೋಮೀಟ್ರ್ ದೂರಕ್ಕೆ ದೇವರು ಅವಭೃತ ಸ್ನಾನಕ್ಕೆ ಬರುವಂಥದ್ದು ಇತಿಹಾಸ ಬೇರೆ ಎಲ್ಲಿ ಇರಲಿಕ್ಕಿಲ್ಲ.
ನಿಜ, ಹೌದು
ಹಾಗಾಗಿ ಸುಡು ಬೇಸಿಲಿನ ಸಮಯ, ಯಾಕೆಂದರೆ ನಮ್ಮ ಜಾತ್ರೆ ಆರಂಭ ಆಗುವುದು ಮೀನಮಾಸ, ಸೌರಮಾನ ಮೀನಮಾಸ ಹದಿನೆಂಟಕ್ಕೆ ಗೊನೆ ಕಡಿದು ಇಪ್ಪತ್ತೇಳಕ್ಕೆ ಧ್ವಜಾರೋಹಣ.
ಹೌದು
ಮತ್ತು ತಾರೀಕು ಲೆಕ್ಕದಲ್ಲಿ ಏಪ್ರಿಲ್ ಹದಿನೆಂಟು ತಾರೀಕಿಗೆ ನಾವು ಮಹಾಲಿಂಗೇಶ್ವರ ದೇವಸ್ಥಾನದಿಂದ ಅವಭೃತಕ್ಕೆ ಸಂಜೆ ಒಂದು ಮೂರು ನಾಲ್ಕು ಗಂಟೆಗೆ ಹೊರಟ್ರೆ ಮರುದಿನ ಹತ್ತೊಂಬತ್ತು ತಾರೀಕಿಗೆ ಇಲ್ಲಿಗೆ ಆರು ಆರು ಗಂಟೆ ಏಳು ಗಂಟೆ ಹೊತ್ತಿಗೆ ಇಲ್ಲಿ ಮುಟ್ಟುವಂಥದ್ದು. ನಂತರ ಇಲ್ಲಿ ಅವಭೃತ ಸ್ನಾನ. ಬಹುಶಃ ಎಲ್ಲ ಕಡೆ ಅವಭೃತ ಸ್ನಾನಕ್ಕೆ ಕೆಲವೇ ಕೆಲವು ಜನರು ಭಕ್ತಾದಿಗಳಿರ್ತಾರೆ. ಇಲ್ಲಿ ಸಾಧಾರಣ ಎಂಟರಿಂದ ಹತ್ತು ಸಾವಿರ ಜನಗಳು ಒಂದು ಕುಂಭಮೇಳದ ಥರ ಇಲ್ಲಿ ದೇವರ ಜೊತೆ ಆ ತೀರ್ಥ ಸ್ನಾನವನ್ನು ಮಾಡುವಂಥ ಸಂದರ್ಭ ತಾವೆಲ್ಲ ಕಾಣ್ತಾ ಇದ್ದೇವೆ. ಹಾಗೆ ಇಲ್ಲಿ ಈ ಕುಮಾರಧಾರ ನದಿಯ ಒಂದು ಪವಿತ್ರ ಸ್ಥಳ, ಇದಕ್ಕೆ ಜಳಕದ ಗುಂಡಿ ಅಂತ ಹೇಳೋದು, ದೇವರು ಸ್ನಾನ ಮಾಡುವ ಸ್ಥಳ ಈ ಜಾಗದಲ್ಲಿ. ಇಲ್ಲಿ ಕೆಲವು ಬಾರಿ ನೀರು ಕಡಿಮೆ ಆದ ಇತಿಹಾಸ ಕೂಡ ಇದೆ. ಆಗ ನಾವು ಅದಕ್ಕೆ ಬಂದು ಏನಾದರ ಹೂಳೆತ್ತುದ ಅಥವಾ ಅದಕ್ಕೆ ಏನು ಬಂಡೆ ನಿರ್ಮಾಣ ಇಂಥದನ್ನು ಕಾರ್ಯನಿರ್ವಹಣಾಧಿಕಾರಿಗಳು ವ್ಯವಸ್ಥಾಪನಾ ಸಮಿತಿಯ ನೇತೃತ್ವದಲ್ಲಿ ಮಾಡಿದ್ದಿದೆ. ಹಾಗೆ ಈ ಬಾರಿ ನೀವು ಹೇಳಿದಂತೆ ನೀರಿನ ಕೊರತೆ ಎಲ್ಲ ಕಡೆ ಕಾಣ್ತಾ ಇದೆ. ಆದ ಕಾರಣ ಇಲ್ಲಿ ಬಂದು ಪರಿಶೀಲಿಸಿದಾಗ ನಮ್ಮ ವ್ಯವಸ್ಥಾಪನಾ ವ್ಯವಸ್ಥಾಪಕರು ಅಂದರೆ ಮ್ಯಾನೇಜರು ಹರೀಶ್ ಶೆಟ್ಟಿ ಅವರಿದ್ದಾರೆ, ಹಾಗೆ ದೇವಸ್ಥಾನದ ಪದ್ಮನಾಭರವರಿದ್ದಾರೆ.
ಮ್ಯಾನೇಜರ್ ಅವರು
ಪರಿಶೀಲಿಸುವಾಗ ಈಗ ನಮಗೆ ತೃಪ್ತಿದಾಯಕವಾಗಿ ನೀರಿನ ಮಟ್ಟ ಇದೆ. ಯಾಕಂದರೆ ಇನ್ನು ಒಂದು ತಿಂಗಳು ಕೂಡ ಇಲ್ಲ. ಇವತ್ತು ತಾರೀಕು ಹತ್ರ ಇನ್ನೇನು ಒಂದು ಹತ್ತು ಇಪ್ಪತ್ತು ದಿವಸದಲ್ಲಿ ಇಲ್ಲಿಗೆ ಬರುವಂಥ ಕಾರ್ಯಕ್ರಮ ಇಪ್ಪತ್ತು ಇಪ್ಪತ್ತೆರಡು ದಿವಸದಲ್ಲಿ ಇರ್ತದೆ.
ಜಾತ್ರೆ ಬರ್ತದೆ. ಹೌದು,
ಹಾಗಾಗಿ ಆ ಸಂದರ್ಭದಲ್ಲಿ ಕೂಡ ಹಾಗೇನು ಸಣ್ಣ ಮಟ್ಟದ ಏನಾದರೂ ಕೊರತೆ ಆದರೂ ಕೂಡ ಇಲ್ಲಿ ಅದನ್ನು ಏರಿಸುವಂಥ ವ್ಯವಸ್ಥೆ ಇದೆ. ನೈಸರ್ಗಿಕವಾಗಿ ಈ ಜಳಕದ ಗುಂಡಿ ತುಂಬಿದೆ. ಇಲ್ಲಿ ದೇವರ ಜಳಕ ಮಾಡಲಿಕ್ಕೆ ಯಾವುದೇ ತೊಂದರೆ ಇರುವುದಿಲ್ಲ. ಆ ಕ್ಷಣಕ್ಕಾಗಿ ನಾವು ಕಾಯ್ತಾ ಇದ್ದೇವೆ. ಹಾಗಾಗಿ ಒಳ್ಳೆಯ ಪರಿಸರ ಇಲ್ಲಿ. ಮತ್ತು ಈಗ ಇತ್ತೀಚೆಗೆ ಅದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಅಲ್ಲಿ ದೇವರು ಕಟ್ಟೆ ಪೂಜೆ ಸ್ವೀಕರಿಸುವ ಸ್ಥಳದಲ್ಲಿ ಕೂಡ ರಿಟೈನಿಂಗ್ ವಾಲ್, ಮೆಟ್ಟಿಲುಗಳು ಇತ್ಯಾದಿ ವ್ಯವಸ್ಥೆಗಳು ಇಲ್ಲಿ ಆಗಿದೆ. ಮತ್ತು ಭಕ್ತಾದಿಗಳ ರಕ್ಷಣೆ ಕುರಿತು ಕೂಡ ಈಗ ತುಂಬ ಮುಂಜಾಗ್ರತೆಯನ್ನು ಇಲಾಖೆ ವತಿಯಿಂದ ಹಾಗೂ ದೇವಸ್ಥಾನ ವತಿಯಿಂದ ಕೂಡ ಮಾಡಲಾಗ್ತದೆ. ಹಾಗಾಗಿ ಆ ಒಂದು ಸುಸಂದರ್ಭ ಬಹುಶಃ ಎಲ್ಲಿಯೂ ಇಲ್ಲದಂಥ ಒಂದು ಅತ್ಯಂತ ವಿಜೃಂಭಣೆಯ ಅವಭೃತ ಸ್ನಾನ ಎಲ್ಲಿ ಅಂತ ಕೇಳಿದರೆ ಅದು puttur ಮಹಾಲಿಂಗೇಶ್ವರ ದೇವರ ಅವಭೃತ ಸ್ನಾನ. ಹಾಗಾಗಿ ಈ ಜಾಗ ಅತ್ಯಂತ ಪವಿತ್ರವಾದ ಸ್ಥಳ. ಈ ಬಾರಿ ಹೆಚ್ಚೇನು ನಾವು ಅದರ ಬಗ್ಗೆ ಚಿಂತೆ ಮಾಡುವಂಥ ಅವಶ್ಯಕತೆ ಇಲ್ಲ. ನೀರಿನ ಮಟ್ಟ ತೃಪ್ತಿದಾಯಕವಾಗಿದೆ ಅಂತೇಳಿ ಹೇಳಿಕೆ ಬಯಸ್ತೇನೆ.
ಹೇಳ್ಬೋದು.
ಹೌದು
ಅಂದರೆ ಈ ವಿಚಾರವನ್ನು ನಾವು ಹಲವಾರು ಬಾರಿ ವೀಕ್ಷಕರ ಮುಂದೆ ಇಟ್ಟಿದ್ದೇವೆ. ಅಂದರೆ ಶ್ರೀ ಮಹಾಲಿಂಗೇಶ್ವರ ದೇವ ದೇವರು ಇಲ್ಲಿ ವೀರಮಂಗಲಕ್ಕೆ ಸರಿಸುಮಾರು ಹದಿನಾಲ್ಕು ಕಿಲೋಮೀಟರ್ಗಳನ್ನು ಕ್ರಮಿಸಿಕೊಂಡು ಅವಭೃತಕ್ಕೆ ಬರುವಂಥ ಒಂದು ವಿಚಾರದ ಹಿಂದೆ ಕೂಡ ಒಂದು ಹಿನ್ನೆಲೆ ಇದೆ. ಬಹುಶಃ ಈ ಒಂದು ವರದಿಯನ್ನು ನೋಡ್ತಾ ಇರುವವರಿಗೆ ಅದು ತಿಳಿಯಲಿ ಅನ್ನುವಂಥ ಉದ್ದೇಶದಿಂದ ಕೇಳ್ತಾ ಇರುವಂಥ ಅದರ ಒಂದು ಹಿನ್ನೆಲೆ ಧಾರ್ಮಿಕ.
ಹೌದು. ಅಂದರೆ ದೇವಸ್ಥಾನದಲ್ಲಿ ಹಿಂದೆ ಅವಭೃತ ಸ್ನಾನಕ್ಕಾಗಿ ಪಕ್ಕದ uppinangady ಗೆ ದೇವರು ಹೋಗ್ತಾ ಇದ್ರು ಅಂತೇಳಿ ಒಂದು ಐತಿಹ್ಯ ಇದೆ. ನಂತರ ಯಾವುದೋ ಒಂದು ಕಾಲಘಟ್ಟದಲ್ಲಿ uppinangady ಗಾಗಿ ದೇವರು ಹೊರಟು ನಿಂತಾಗ ಅಲ್ಲಿಂದ ಒಂದು ಸುದ್ದಿ ಬರ್ತದೆ, ಅಂದರೆ ಇಲ್ಲಿ ಸಾಕಷ್ಟು ಮಟ್ಟದಲ್ಲಿ ನೀರು ಇಲ್ಲ ಅಂತ ಹೇಳೋ ದೃಷ್ಟಿಯಲ್ಲಿ. ಅದೇ ಸಂದರ್ಭದಲ್ಲಿ ಒಂದು ಏನು ಕಾಕತಾಳೀಯವಾಗಿ ಅಂತ ನಾವು ಹೇಳ್ತೇವೆ ಅಥವಾ ಯೋಗಾಯೋಗ ಅಂತ, ಇಲ್ಲಿಗೆ ಸಂಬಂಧಪಟ್ಟ ಒಂದು ಕುಟುಂಬಸ್ಥ, ಒಂದು ಹೆಂಗಸು, ಅವರು ಗರ್ಭಿಣಿಯಾಗಿದ್ದರು. ಅವರಿಗೆ ಈಗ ಏಳು ತಿಂಗಳು ದಾಟಿದರೆ ಮತ್ತೆ ದೇವಸ್ಥಾನಕ್ಕೆ ಬರುವ ಅವಶ್ಯಕ ಇದು ಅವಕಾಶ ಇರುವುದಿಲ್ಲ.
ನಿಜ.
ಆಗ ಅವರು ದೇವರನ್ನು ಪ್ರಾರ್ಥನೆ ಮಾಡಿದ್ರಂತೆ, ದೇವರು uppinangady ಗೆ ಹೋಗುವ ಬದಲು ಇಲ್ಲಿ ಕುಮಾರಧಾರಕ್ಕಾದರೂ ಬರ್ತಿದ್ರೆ ನಾನೇನಿಲ್ಲದ್ರೂ ಮೊಸರು ಅವಲಕ್ಕಿಯನ್ನು ನೈವೇದ್ಯ ಮಾಡ್ತಿದ್ದೆ ಅಂತೇಳಿ. ಅದೇ ಯೋಗಾಯೋಗ ಕೂಡಿ ಬಂದ ಅದೇ ವರ್ಷ ನೀರಿನ ಕೊರತೆ ಆದ ಕಾರಣ ದೇವರು ತಿರುಗಿ ಇಲ್ಲಿ ಬಂದು ಕುಮಾರಧಾರ ನದಿಯಲ್ಲಿ ಸ್ನಾನವನ್ನು ಸ್ವೀಕರಿಸಿದ್ರು ಅಂತೇಳಿ ಇತಿಹಾಸ ಹೇಳ್ತದೆ. ಅದರ ಪ್ರತೀತವಾಗಿ ಅದೇ ಕುಟುಂಬಸ್ಥರು ಈಗಲೂ ಕೂಡ ಕಟ್ಟೆ ಪೂಜೆ ಸಂದರ್ಭದಲ್ಲಿ ದೇವರಿಗೆ ಮೊಸರು ಅವಲಕ್ಕಿ ನೈವೇದ್ಯವನ್ನು ಸಮರ್ಪಿಸುವಂಥ ಪದ್ಧತಿ ಈಗಲೂ ಕೂಡ ನಡೀತಾ ಇದೆ. ಹಾಗಾಗಿ ಮತ್ತೆ ಪುತ್ತೂರಿನ ಹತ್ತು ಚೋದ್ಯ ಅಂತ ಇದೆ, ಅದರಲ್ಲಿ ಇದು ಕೂಡ ಒಂದು ಚೋದ್ಯವೇ. ಯಾಕಂದರೆ ದೇವರು uppinangady ಹೋಗ್ತಾ ಇದ್ದವರು ತಿರುಗಿ ವೀರಮಂಗಲಕ್ಕೆ ಬರ್ತಾ ಇರೋದು ಅಂತೇಳಿ. ಹಾಗಾಗಿ ಮತ್ತು ಆ ಮಟ್ಟದಲ್ಲೂ ಕೂಡ ಇದೊಂದು ಅತ್ಯಂತ ವಿಶಿಷ್ಟ ಸ್ಥಳ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ, ಅಂದರೆ ಈ ಹಿಂದೆ ಅನೇಕ ಸಂದರ್ಭಗಳಲ್ಲಿ ಜಾತ್ರೆಯ ಸಂದರ್ಭದಲ್ಲಿ ವ್ಯವಸ್ಥಾಪನಾ ಸಮಿತಿ ಇತ್ತು, ಎಲ್ಲ ರೀತಿಯ ವ್ಯವಸ್ಥೆಗಳಾಗ್ತಾ ಇತ್ತು. ಆದರೆ ಈ ಬಾರಿ ವ್ಯವಸ್ಥಾಪನಾ ಸಮಿತಿ ಇಲ್ಲ, ಉತ್ಸವ ಸಮಿತಿಗಳೆಲ್ಲವನ್ನು ಕೂಡ ರಚನೆ ಮಾಡಿಕೊಳ್ಳಲಾಗಿದೆ. ಸೊ ಈ ಬಾರಿ ಏನಾದರೂ ವಿಶೇಷತೆಗಳು ಅನ್ನುವಂಥದ್ದು ಈಗ ಸದ್ಯಕ್ಕೆ ನಿರ್ಧಾರ ಏನಾದರೂ ಆಗಿದೆಯಾ puttur ಜಾತ್ರೆಯಲ್ಲಿ ಅನ್ನುವಂಥದ್ದು?
ಇಲ್ಲ, ಇನ್ನೀಗ ಮುಂದಕ್ಕೆ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆಗಳು ಹಾಗೆ ದೇವಸ್ಥಾನ ಭಕ್ತಾದಿಗಳ ಸಭೆಗಳು ನಡೆದುಕೊಂಡು ಅದಕ್ಕೆ ಏನೇನು ಕಾರ್ಯನಿರ್ವಹಿಸಬೇಕು ಅಂತ ಹೇಳೋ ಬಗ್ಗೆ ಸಮಾಲೋಚನೆ ಮಾಡಲಾಗ್ತದೆ. ಮತ್ತು ದೇವಸ್ಥಾನಕ್ಕೆ ಎಲ್ಲ ಪರಿವಾರ ಏನೇನು ಕೆಲಸ ಮಾಡಬೇಕು, ದೇವರ ಚಾಕ್ರಿ ಅಂತ ನಾವು ಹೇಳೋದು, ಅದಕ್ಕೆಲ್ಲ ಕುಟುಂಬಗಳಿದೆ. ಯಾಕಂದರೆ ಕೊಡೆ ದೇವರ ಕೊಡೆ ಹಿಡಿಯುವುದರಿಂದ ನಿಶಾನ ಹಿಡಿಯುವಲ್ಲಿವರೆಗೆ ಎಲ್ಲ ಅವರವರ ಕುಟುಂಬದವರು ಬಂದು ಅವರಿಗೇನು ದೇವಸ್ಥಾನದಿಂದ ವಿಶೇಷ ಹೇಳಿಕೆ ಹೋಗಲಿಕ್ಕಿಲ್ಲ, ಅವರೇ ಬಂದು ಆ ಸೇವೆಯನ್ನು ಮಾಡ್ತಾರೆ. ಅದರ ಜೊತೆಗೆ ಸಾಕಷ್ಟು ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಅಥವಾ ಭದ್ರತೆ ದೃಷ್ಟಿಯಿಂದ, ಅಥವಾ ಇತ್ಯ ದೇವರ ಎಂಥ ಪ್ರಸಾದ ಭೋಜನ ಇತ್ಯಾದಿ ಎಲ್ಲ ವ್ಯವಸ್ಥೆಗಳಾಗಬೇಕು. ಅದಕ್ಕೆ ದೇವಸ್ಥಾನದ ವತಿಯಿಂದ ಅಥವಾ ಅಧಿಕಾರಿಗಳ ಮಟ್ಟದಲ್ಲಿ, ಶಾಸಕರ ಮಟ್ಟದಲ್ಲಿ ಅದಕ್ಕೆ ಸಭೆಗಳನ್ನು ನಡೆದು ಮತ್ತೆ ತೀರ್ಮಾನ ಮಾಡ್ತಾರೆ.
ಎಸ್, ಇನ್ನು ಜಾತ್ರೆಯ ಸಂದರ್ಭದಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಭಕ್ತರು, ಸ್ವಯಂ ಸೇವಕರು, ಸಮಿತಿಯವರು, ಬೇರೆ ಬೇರೆ ಎಲ್ಲ ಕರಸೇವಕರೆಲ್ಲರೂ ಕೂಡ ಸೇರಿಕೊಂಡು ಮಾಡ್ತಾರೆ ಅನ್ನುವಂಥ. ಸೊ ಇಲ್ಲಿನ ವ್ಯವಸ್ಥೆಗಳು ಹೇಗೆ, ಅಲ್ಲಿಂದ ಜನರು ಬಂದು ಮಾಡುವಂಥದ್ದು? ಸೊ ಇಲ್ಲಿ ಅನೇಕ ವ್ಯವಸ್ಥೆಗಳನ್ನು ಮುಂಜಾಗ್ರತೆಗಾಗಿ ಮಾಡಬೇಕಾಗಿದೆ, ಅದರ ವ್ಯವಸ್ಥೆಗಳು.
ಇಲ್ಲಿ ಪಕ್ಕದಲ್ಲೇ ವಿಷ್ಣುಮೂರ್ತಿ ದೇವರ ದೇವಸ್ಥಾನ ಇದೆ, ಅಲ್ಲಿ ಕೂಡ ಭಕ್ತಾದಿಗಳ ಸಮಿತಿ ಇದೆ. ದೇವರು ಮೊದಲು ಅಲ್ಲಿ ದೇವರ ಅಲ್ಲಿ ಕಟ್ಟೆ ಪೂಜೆ ಆಗ್ತಾ ಇರಲಿಲ್ಲ. ನಂತರ ಅಷ್ಟಮಂಗಲ ಪ್ರಶ್ನೆ ನಂತರ ದಿನಗಳಲ್ಲಿ ಕಂಡು ಬಂದ ಪ್ರಕಾರ ಈಗ ದೇವರ ವಸಂತ ಕಟ್ಟೆಯಲ್ಲಿ ಕೂಡ ನಮ್ಮ ಮಹಾಲಿಂಗೇಶ್ವರ ದೇವರ ಕಟ್ಟೆ ಪೂಜೆ ಸ್ವೀಕಾರ ಆಗ್ತದೆ. ಹಾಗಾಗಿ ಮೊದಲಿಂದ ಹಿಂದಿನಿಂದಲೂ ಇಲ್ಲಿಯ ಸಮಿತಿಯವರು, ಸೇವಾ ಸಮಿತಿಯವರು ಇಲ್ಲಿ ಎಲ್ಲ ರೀತಿಯ ತಯಾರಿಗಳು, ಇದಕ್ಕೇನಾದರೂ ನೀರಿನ ಕೊರತೆ ಆದರೆ ಅದಕ್ಕೆ ಬಂಡು ನಿರ್ಮಾಣ ಮಾಡುವಂಥದ್ದು ಅಥವಾ ಹೂಳೆತ್ತುದಾಗಲಿ, ಮತ್ತು ಆ ದಿನ ಲೈಟಿಂಗ್ ವ್ಯವಸ್ಥೆ, ಭಕ್ತಾದಿಗಳ ಸುರಕ್ಷತೆ ವ್ಯವಸ್ಥೆ ಎಲ್ಲವನ್ನು ಇಲ್ಲಿಯ ಸಮಿತಿಯವರು ಅತ್ಯಂತ ಭಕ್ತಿಯಿಂದ ಮಾಡ್ತಾರೆ. ಯಾಕಂದರೆ ಇವರಿಗೆ ದೇವರು ಬರುವುದೇ ಒಂದು ಜಾತ್ರೆ. ಪುತ್ತೂರಿಂದ ಮಹಾಲಿಂಗೇಶ್ವರ ಇಲ್ಲಿ ಬಂದಾಗ ಇಲ್ಲಿ ಒಂದು ಜಾತ್ರೆ ನಿರ್ಮಾಣ ಆಗ್ತದೆ. ಅವರ ಪೂ ತುಂಬ ಸಹಕಾರ ಇಲ್ಲಿ ಇರ್ತದೆ. ಆ ದೇವಸ್ಥಾನ, ನಮ್ಮ ದೇವಸ್ಥಾನದಲ್ಲೂ ಅನೇಕ ಕರ ಈಗ ನಿತ್ಯ ಕರಸೇವಕರ ತಂಡ ಇದೆ, ಹಾಗೂ ಎಲ್ಲ ಭಕ್ತಾದಿಗಳ ತಂಡಗಳು ಬಂದು ಸೇವೆಯನ್ನು ಸಲ್ಲಿಸ್ತಾರೆ. ಎಲ್ಲರೂ ಜೊತೆಯಾಗಿ ಇಲ್ಲಿ ಸೇರಿಕೊಂಡು ಭಕ್ತಾದಿಗಳು ಆ ಒಂದು ವ್ಯವಸ್ಥೆಯನ್ನು ಮಾಡ್ತಾರೆ.
ಈಗ ನಮ್ಮ ಜೊತೆಗೆ ಮಾತನಾಡೋದಿಕ್ಕೆ puttur ಮಹತೋಬಾರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಕಚೇರಿ ವ್ಯವಸ್ಥಾಪಕರಾಗಿರುವಂತಹ ಹರೀಶ್ ಶೆಟ್ಟಿ ಅವರಿದ್ದಾರೆ. ಸೊ ವ್ಯವಸ್ಥಾಪನಾ ಸಮಿತಿ ಇಲ್ಲದಿರುವಂಥ ಸಂದರ್ಭದಲ್ಲಿ ಅಧಿಕಾರಿಗಳು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲರೂ ಕೂಡ ಹೆಚ್ಚಿನ ಜವಾಬ್ದಾರಿಯನ್ನು ತೆಗೆದುಕೊಂಡು ಒಂದಷ್ಟು ಕೆಲಸವನ್ನು ಮಾಡಬೇಕಾಗುತ್ತೆ. ಸೊ ಹೇಗೆ ವ್ಯವಸ್ಥೆಗಳಾಗ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಮಾತಾಡೋಣ. ನಮಸ್ತೆ ಸರ್, ಹೇಗೆ ವ್ಯವಸ್ಥೆಗಳು?
ನಮಸ್ತೆ. Puttur ಸೀಮಾಧಿಪತಿ ಶ್ರೀ ಮಹಾಲಿಂಗೇಶ್ವರ ದೇವರ ಜಾತ್ರೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಏಪ್ರಿಲ್ ತಿಂಗಳ ಹತ್ತನೇ ತಾರೀಕಿಂದ ಇಪ್ಪತ್ತನೇ ತಾರೀಕಿನವರೆಗೆ ವಿಜೃಂಭಣೆಯಿಂದ ಜರಗಲಿದೆ.
ಹ್ಮ್
ಅದರ ಬಗ್ಗೆ ಪೂರ್ವ ಸಿದ್ಧತೆ ಕಾರ್ಯ ಕೆಲಸಗಳು ಈಗ ನಡೆಯುತ್ತಾ ಇದೆ.
ಹ್ಮ್
ಪ್ರತಿ ವರ್ಷದಂತೆ ವೀರಮಂಗಲಕ್ಕೆ ದೇವರು ದಿನಾಂಕ ಹದಿನೆಂಟು ನಾಲ್ಕು ಇಪ್ಪತ್ತ ನಾಲ್ಕರಂದು ದೇವರ ಸವಾರಿ ಹೊರಟು ಹತ್ತೊಂಬತ್ತು ನಾಲ್ಕು ಇಪ್ಪತ್ತ್ನಾಲ್ಕರಂದು ಬೆಳಿಗ್ಗೆ ಇಲ್ಲಿ ಅವಭೃತ ಸ್ನಾನ ಮಾಡಲಿದ್ದಾರೆ.
ಹ್ಮ್
ಇದೇ ಸ್ಥಳದಲ್ಲಿ ದೇವರ ಅವಭೃತೋತ್ಸವ ಜರಗಲಿದೆ.
ಹ್ಮ್
ಪ್ರತಿ ವರ್ಷವೂ ಇಲ್ಲಿ ಬಂದು ನಾವು ಈ ಸ್ಥಳವನ್ನು ಒಮ್ಮೆ ಪರಿಶೀಲಿಸಿ ವ್ಯವಸ್ಥೆಗಳನ್ನು ಬೇಕಾದರೂ ಮಾಡುವುದು ಪದ್ಧತಿ.
ಹ್ಮ್ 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 ಹ್ಮ್
ಅದೇ ರೀತಿ ಇವತ್ತು ಈ ಸ್ಥಳಕ್ಕೆ ಬಂದು ಪರಿಶೀಲಿಸುವಲ್ಲಾಗಿ ಈ ವರ್ಷ ತಕ್ಕ ಮಟ್ಟಿಗೆ ಇಲ್ಲಿ ನೀರಿನ ವ್ಯವಸ್ಥೆ ಸರಿಯಾಗಿರುತ್ತದೆ.
ಹ್ಮ್
ಪ್ರತಿ ವರ್ಷ ಇಲ್ಲಿ ಹೊಯ್ಗೆ ತುಂಬಿದ್ದು ಹೂಳೆತ್ತುವ ಕ ಕೆಲಸವನ್ನು ದೇವಳದ ವತಿಯಿಂದ ಮಾಡಲಾಗುತ್ತಿತ್ತು.
ಹ್ಮ್ ಅವಶ್ಯಕತೆ.
ಈ ವರ್ಷ ಇದರ ಅವಶ್ಯಕತೆ ಇರುವುದಿಲ್ಲ.
ಹ್ಮ್
ಆದ್ದರಿಂದ ಬಾಕಿ ವ್ಯವಸ್ಥೆಗಳನ್ನೆಲ್ಲ ನಾವು ಮಾಡಲಿದ್ದೇವೆ, ಮಾಡುತ್ತೇವೆ.
ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನು.
ಕಳೆದ ವರ್ಷ ತಾಲೂಕು ಪಂಚಾಯತ್ ಇವಾದ ನವೀನ್ ಭಂಡಾರಿಯವರು ದೇವಳದ ಕಾರ್ಯನಿರ್ವಹಣಾ ಅಧಿಕಾರಿ ಆಗಿದ್ದರು.
ಹ್ಮ್
ಅವರು ಇದೇ ಸ್ಥಳದಲ್ಲಿ ಒಂದು ತಡೆಗೋಡೆಯನ್ನು ತಾಲೂಕು ಪಂಚಾಯತ್ ವತಿಯಿಂದ ನಿರ್ಮಿಸಿರುತ್ತಾರೆ.
ಹ್ಮ್ ಹ್ಮ್
ಆದ್ದರಿಂದ ದೇವರಿಗೆ ಇಲ್ಲಿಗೆ ಜಲಕ್ಕೆ ಬರುವ ದಾರಿ ಸುಗಮವಾಗಿ ಇರ್ತದೆ,
ಓಕೆ, ಅಂದರೆ ಇಲ್ಲಿ ಬರುವಂಥ ಭಕ್ತರಿಗೂ ಕೂಡ ನಿಂತು ನೋಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ, ಅನುಕೂಲ ಆಗಿದೆ ಅನ್ನುವಂಥ.
ಅವಕಾಶವಾಗಿರ್ತದೆ.
ಇದಿಷ್ಟು ಶ್ರೀ ಮಹಾಲಿಂಗೇಶ್ವರ ದೇವರ ಅವಭೃತ ಸ್ನಾನ ಏನಿದೆ ಅದರ ಹಿನ್ನೆಲೆಯಲ್ಲಿ ಇರುವಂಥ ವಿಚಾರಗಳು ಮತ್ತು ನಡೀತಾ ಇರುವಂಥ ವ್ಯವಸ್ಥೆಗಳು. ಸೊ ಈಗಾಗಲೇ ಹೇಳಿದ ಹಾಗೆ ನೀರಿನ ಮಟ್ಟ ಸದ್ಯದ ಮಟ್ಟಿಗೆ ಸಮಾಧಾನಕರ ಆಗಿದೆ. ಹಾಗೇನಾದರೂ ಸ್ವಲ್ಪ ಕಡಿಮೆ ಆದರೂ ಕೂಡ ಅದಕ್ಕೆ ನೀರನ್ನು ಅವಭೃತಕ್ಕೆ ಎಷ್ಟು ನೀರು ಬೇಕಾಗುತ್ತೋ, ಎಷ್ಟು ನೀರಿನ ಸಂಗ್ರಹ ಬೇಕಾಗುತ್ತೋ ಅಷ್ಟನ್ನು ಕೂಡ ಮಾಡುವಂಥ ವ್ಯವಸ್ಥೆಗಳಿದೆ ಅನ್ನುವಂಥ. ಯಾವುದೇ ರೀತಿಯ ಆತಂಕ ಇಲ್ಲ. ಯಾಕಂತ ಹೇಳಿದರೆ ಎಲ್ಲ ಕಡೆಗಳಲ್ಲೂ ನೀರಿನ ಒಂದಷ್ಟು ಕೊರತೆಯ ಸಮಸ್ಯೆಗಳು ಎದುರಾಗ್ತಾ ಇರುವಂಥ ಸನ್ನಿವೇಶದಲ್ಲಿ ದೇವರ ಒಂದು ಕಾರ್ಯಕ್ಕೆ ಹೇಗೆ ಅನ್ನುವಂಥ ಒಂದು ಆತಂಕ ಎದುರಾಗಿತ್ತು. ಆದರೆ ಯಾವುದೇ ರೀತಿಯ ಆತಂಕಗಳು ಇಲ್ಲ ಅನ್ನುವಂಥದ್ದನ್ನು ನಾವು ಈ ಮೂಲಕ ಗಮನಿಸಬಹುದು ಅನ್ನುವಂಥದ್ದನ್ನು ಹೇಳ್ತಾ ಲೋಕೇಶ್ ಬನ್ನೂರ್ ಮತ್ತು ಸುಧಾಕರ್ ಪಾಟೀಲ್ ಜೊತೆಗೆ ಗೌತಮ್ ಶೆಟ್ಟಿ, suddi news Puttur.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.